Hello friends, welcome to my channel G C Tutorials Mysuru. So ಇವತ್ತಿನ ಕ್ಲಾಸಲ್ಲಿ ನಾನು ಏಳನೇ ತರಗತಿಯ ಪದಗಳ ಅರ್ಥ ಮುಂದುವರಿದ ಭಾಗವನ್ನು ಮಾಡ್ತಾ ಇದ್ದೇನೆ. ಸೊ ಇದೇ ಥರ ಒಂದು ಉಪಯುಕ್ತವಾದ ಮಾಹಿತಿಗಾಗಿ ನೀವು ನಮ್ಮ ಚಾನಲ್ನ ಫಸ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಸಪೋರ್ಟ್ ಮಾಡಿ. ಸೊ ಈಗ already part one, part two, part three videos ನಮ್ಮ ಚಾನಲ್ನಲ್ಲಿ ದೊರೆಯುತ್ತೆ. ಸೊ ಇದೇ ಥರ ಒಂದು ಯೂಸ್ಫುಲ್ ವೀಡಿಯೋಸ್ ಬೇಕು ಅನ್ನೋದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಯಾವುದೇ ಥರ ಲಾಸ್ ಅಂತೂ ಆಗೋದಿಲ್ಲ, ನಮಗೆ ಒಂದು ಸಪೋರ್ಟ್ ಸಿಕ್ಕಿದಾಗೆ ಆಗುತ್ತೆ. ಸೊ ಬರೋಣ ಈಗ. ತಿರುಕಾ ಪದದ ಅರ್ಥ ಭಿಕ್ಷುಕ. ತಿರುಕಾ ಪದದ ಅರ್ಥ ಭಿಕ್ಷುಕ. ಮುರುಕು ಇದರ ಅರ್ಥ ಪಾಳು ಬಿದ್ದ ಅಥವಾ ಮುರಿದು ಬಿದ್ದ. ಮುರಿದು ಬಿದ್ದ. ತಿರುಕ, ಭಿಕ್ಷುಕ, ಮುರುಕು, ಪಾಳು ಬಿದ್ದ ಅಥವಾ ಮುರಿದು ಬಿದ್ದ. ಪುರ ಇದರ ಅರ್ಥ ಪಟ್ಟಣ ಅಥವಾ ನಗರ. ಪಟ್ಟಣ, ನಗರ. ಕರಿ ಆನೆ. ಕರಿ ಆನೆ. ಕುಸುಮ ಬಾ ಕುಸುಮಮಾಲೆ ಇದರ ಅರ್ಥ ಹೂವಿನ ಮಾಲೆ. ಕುಸುಮಮಾಲೆ ಹೂವಿನ ಮಾಲೆ. ಧರ್ಮಶಾಲೆ. ಧರ್ಮಶಾಲೆ ಇದರ ಅರ್ಥ ಅನ್ನಛತ್ರ. ಧರ್ಮಶಾಲೆ ಅನ್ನಛತ್ರ. ಪಟ್ಟ ಇದರ ಅರ್ಥ ಸಿಂಹಾಸನ. ಪಟ್ಟ ಸಿಂಹಾಸನ. ಒಡೆಯ, ರಾಜ, ದೊರೆ. ಒಡೆಯ, ರಾಜ, ದೊರೆ. ಮಾಳಪೆವು ಇದರ ಅರ್ಥ ಮಾಡುವೆವು. ಮಾಳಪೆವು ಮಾಡುವೆವು. ಒಡನೆ ತಕ್ಷಣ. ಒಡನೆ ತಕ್ಷಣ. ಪೊಡವಿ ರಾಜ್ಯ. ಪೊಡವಿ ರಾಜ್ಯ. ಆಣ್ಮ ಇದರ ಅರ್ಥ ಒಡೆಯ, ರಾಜ. ಆಣ್ಮ ಪದದ ಅರ್ಥ ಒಡೆಯ, ರಾಜ. ಹಿಗ್ಗು. ಹಿಗ್ಗು ಪದದ ಅರ್ಥ ಸಂತೋಷಪಡು, ಹರ್ಷಿಸು. ಸಂತೋಷಪಡು, ಹರ್ಷಿಸು. ಬಟ್ಟಿನಿಗಳು. ಬಟ್ಟಿನಿಗಳು ಪದದ ಅರ್ಥ ಹೆಂಡತಿಯರು. ಬಟ್ಟಿನಿ ಪದದ ಅರ್ಥ ಬಟ್ಟಿನಿಗಳು ಪದದ ಅರ್ಥ ಹೆಂಡತಿಯರು. ನಲ್ಲ ಇದರ ಅರ್ಥ ಪ್ರಿಯತಮ. ನಲ್ಲ ಪದದ ಅರ್ಥ ಪ್ರಿಯತಮ. ಓಲಗ ಇದರ ಅರ್ಥ ರಾಜಸಭೆ. ಓಲಗ ಎಂದರೆ ರಾಜಸಭೆ. ಲೀಲೆ. ಲೀಲೆ ಪದದ ಅರ್ಥ ವಿನೋದ, ವಿಲಾಸ. ಲೀಲೆ ಪದದ ಅರ್ಥ ವಿನೋದ, ವಿಲಾಸ.
ಉಸ್ತುಕ ಇದರ ಅರ್ಥ ಸಂತೋಷ. ಉಸ್ತುಕ ಪದದ ಅರ್ಥ ಸಂತೋಷ. ಸುತ ಮಗ, ಸುತ ಮಗ. ಜಿಯಾ ಇದರ ಅರ್ಥ ಸ್ವಾಮಿ ಅಥವಾ ಒಡೆಯ. ಜಿಯಾ ಪದದ ಅರ್ಥ ಸ್ವಾಮಿ, ಒಡೆಯ. ಸಕಲ, ಸಕಲ ಎಂದರೆ ಎಲ್ಲ. ಸಕಲ ಪದದ ಅರ್ಥ ಎಲ್ಲ. ಅಖಿಲ, ಅಖಿಲ ಪದದ ಅರ್ಥ ಸಕಲ ಅಥವಾ ಎಲ್ಲ. ಸಕಲ ಎಲ್ಲ. ರಾಯ ಪದದ ಅರ್ಥ ರಾಜ, ಅರಸ. ರಾಯ ಪದದ ಅರ್ಥ ರಾಜ, ಅರಸ. ಮೆಚ್ಚು ಇದರ ಅರ್ಥ ಒಪ್ಪು ಅಥವಾ ಮೆಚ್ಚಿಕೊಳ್ಳು. ಒಪ್ಪು ಪದದ ಅರ್ಥ, ಮೆಚ್ಚು ಪದದ ಅರ್ಥ ಒಪ್ಪು ಅಥವಾ ಮೆಚ್ಚಿಕೊಳ್ಳು. ಅಂದದಿ, ಅಂದದಿ ಪದದ ಅರ್ಥ ರೀತಿಯಲ್ಲಿ. ಅಂದದಿ ಪದದ ಅರ್ಥ ರೀತಿಯಲ್ಲಿ. ಸೊ ಫ್ರೆಂಡ್ಸ್, ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಸೊ ಯಾವುದೇ ವಿಡಿಯೋ ನಾವು ಮಾ ಅಪ್ಲೋಡ್ ಮಾಡಿದರೂ ಕೂಡ ನಿಮಗೆ ಡೈರೆಕ್ಟಾಗಿ ನೋಟಿಫಿಕೇಷನ್ ಬರಬೇಕು ಅನ್ನೋದಿದ್ದರೆ ವೀಡಿಯೋಸ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನಿಮ್ಗೆ ಯಾವುದೇ ರೀತಿ ಲಾಸ್ ಅಂತೂ ಆಗೋದಿಲ್ಲ. ಸೊ ಇದು ಮನೇಲಿ ಓದ್ತಾ ಇರೋ ಮಕ್ಳಿಗಾಗಿರ್ಬೋದು ಅಥವಾ ಜಾಬ್ಗೆ ಅಂತ ಏನು ಪ್ರಿಪೇರ್ ಆಗ್ತಿರ್ತಾರೋ ಅಂಥ ಕಂಟೆಸ್ಟೆಂಟ್ಗೂ ಕೂಡ ತುಂಬ ಉಪಯುಕ್ತವಾದಂಥ ಒಂದು ವೀಡಿಯೋಸ್ಗಳೇ ಆಗಿರುತ್ತೆ. ಯಾಕೆ ಅಂದರೆ ನಾವು ಎಲ್ಲೇ ಒಂದು ಕಡೆ ಹೋದ್ರೂ ಎಲ್ಲ ಕಡೆ ಬುಕ್ಸ್ನ ಕ್ಯಾರಿ ಮಾಡೋದು ತುಂಬ ಅಸಾಧ್ಯವಾದಂಥ ಮಾತು. ಸೊ ನಾನಿದು ಕ್ಲಾಸ್ ವೈಸ್ ಮಾಡ್ತಾ ಇರೋದ್ರಿಂದ ಎಲ್ಲ ಏನು ಜಾಬ್ಗೆ ಅಂತ ಪ್ರಿಪೇರ್ ಆಗ್ತಾ ಇರ್ತೀರಾ, ಪಿ ಎ ಇದು ಪಿ ಎಸ್ ಐ ಎಕ್ಸಾಮ್ಸ್ಗಿರ್ಬೋದು, G P S T R ಎಕ್ಸಾಮ್ಸ್ಗಿರ್ಬೋದು, ಅಥವಾ ಒಂದು ಎಚ್ ಎಸ್ ಟಿ ಆರ್ ಎಕ್ಸಾಮ್ಗಿರ್ಬೋದು, ಕರ್ನಾಟಕ ಟಿ ಇ ಟಿ ಎಕ್ಸಾಮ್ಸ್ಗಿರ್ಬೋದು, ಬೇರೆ F D A, S D A, ಯಾವುದೇ ರೀತಿ ಎಕ್ಸಾಮ್ಸ್ ಕಾಲಾದ್ರೂ ಪದಗಳ ಅರ್ಥ ಅನ್ನೋದು ಒಂದು ಎಕ್ಸಾಮಲ್ಲಿ ಮಿನಿಮಮ್ ಅಂದ್ರೂ ಮೂರರಿಂದ ನಾಲ್ಕು ಮಾರ್ಕ್ಸ್ ಅಂತೂ ಇದ್ದೇ ಇರುತ್ತೆ. ಸೊ ಎಲ್ಲ ಕಡೆ ಹೋದಾಗ ನೀವು ಸಿಕ್ಸ್ತ್ ಬುಕ್ಕಿಂದ ಟೆಂತ್ ಬುಕ್ವರೆಗೂ ರೆಫರ್ ಮಾಡೋದು ತುಂಬ ಅಸಾಧ್ಯವಾದ ಮಾತು. ಸೊ ಇದೇ ಥರ ನೀವು ಒಂದು ಪ್ಲೇಲಿಸ್ಟ್ ಸಿಕ್ಕಿದ್ರೆ ನಿಮಗೆ ಟ್ರಾವೆಲ್ ಮಾಡುವಾಗ ಒಂದು ಹೆಡ್ಸೆಟ್ ಹಾಕೊಂಡು ಕೇಳ್ಕೊಂಡ್ರು ಒಂದು ರಿವೈಸ್ ಆದಂಗೆ ಆಗುತ್ತೆ. ಸೊ ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಸಪೋರ್ಟ್ ಮಾಡಿ. ಸೊ ನೆಕ್ಸ್ಟ್ ಬಂದು ಮದ, ಇದರ ಅರ್ಥ ಗರ್ವ. ಮದ ಪದದ ಅರ್ಥ ಗರ್ವ. ಸಾರಿ, ಇಲ್ಲಿ ಧನ, ಇದರ ಅರ್ಥ ಹಣ ಅಥವಾ ಸಂಪತ್ತು. ಧನ ಪದದ ಅರ್ಥ ಹಣ, ಸಂಪತ್ತು. ಮದ ಗರ್ವ, ಅಹಂಕಾರ. ತನುಜ ಮಗ, ತನುಜ ಮಗ.
ಜನಿತ ಪದದ ಅರ್ಥ ಹುಟ್ಟು, ಜನ್ಮ ತಾಳು. ಜನಿತ ಪದದ ಅರ್ಥ ಹುಟ್ಟು, ಜನ್ಮ ತಾಳು. ಅನಿತರೊಳಗೆ ಇದರ ಅರ್ಥ ಅಷ್ಟರಲ್ಲಿ. ಅನಿತರೊಳಗೆ ಪದದ ಅರ್ಥ ಅಷ್ಟರಲ್ಲಿ. ದಂಡು ಇದರ ಅರ್ಥ ಸೈನ್ಯ. ದಂಡು ಪದದ ಅರ್ಥ ಸೈನ್ಯ. ಮುತ್ತು ಇದರ ಅರ್ಥ ಆವರಿಸು ಅಥವಾ ಸುತ್ತುವರಿ. ಮುತ್ತು ಪದದ ಅರ್ಥ ಅರ್ಥ ಆವರಿಸು ಅಥವಾ ಸುತ್ತುವರಿ. ಜನಪ ಇದರ ಅರ್ಥ ರಾಜ. ಜನಪ ಪದದ ಅರ್ಥ ರಾಜ. ಮಣಿ ಇದರ ಅರ್ಥ ನಮಸ್ಕರಿಸು. ಮಣಿ ಪದದ ಅರ್ಥ ನಮಸ್ಕರಿಸು. ಬೆಸಸು ಇದರ ಅರ್ಥ ಅಪ್ಪಣೆ ಮಾಡು. ಬೆಸಸು ಪದದ ಅರ್ಥ ಅಪ್ಪಣೆ ಮಾಡು. ಆಹವ ಇದರ ಅರ್ಥ ಯುದ್ಧ. ಆಹವ ಪದದ ಅರ್ಥ ಯುದ್ಧ. ಬೇದನ, ಬೇದನ ಪದದ ಅರ್ಥ ಮುರಿಯುವುದು. ಬೇದನ ಪದದ ಅರ್ಥ ಮುರಿಯುವುದು. ಬೇದನ ಮುರಿಯುವುದು. ಅನುವರ, ಅನುವರ ಇದರ ಅರ್ಥ ಯುದ್ಧ. ಅನುವರ ಯುದ್ಧ. ಕೃತಾಂತ ಇದರ ಅರ್ಥ ಯಮ. ಕೃತಾಂತ ಯಮ. ಅಹಿತರು ಇದರ ಅರ್ಥ ಹಿತವಲ್ಲದವರು. ಅಹಿತರು ಹಿತವಲ್ಲದವರು ಅಥವಾ ವೈರಿಗಳು. ಅಹಿತರು ಹಿತವಲ್ಲದವರು, ವೈರಿಗಳು. ಕಾಳಗ ಯುದ್ಧ. ಕಾಳಗ ಯುದ್ಧ. ಕಾಳಗ ಪದದ ಅರ್ಥ ಯುದ್ಧ. ಹಸುಳೆ ಪದದ ಅರ್ಥ ಮಗು. ಹಸುಳೆ ಮಗು. ಅದಟು ಇದರ ಅರ್ಥ ಪರಾಕ್ರಮ ಅಥವಾ ಶೌರ್ಯ. ಅದಟ್ಟು ಪದದ ಅರ್ಥ ಪರಾಕ್ರಮ, ಶೌರ್ಯ. ಘನ ಇದರ ಅರ್ಥ ದೊಡ್ಡ. ಘನ ದೊಡ್ಡ. ಶಿಶು ಮಗು. ಶಿಶು ಮಗು. ಇಲ್ಲೇ ನೋಡಿ, ಹಸುಳೆ ಮಗು ಮತ್ತು ಶಿಶು ಅಂದರೆ ಇದರರ್ಥ ಮಗು. ಕಾದುವರು, ಕಾದುವರು ಪದದ ಅರ್ಥ ಯುದ್ಧ ಮಾಡುವವರು. ಕಾದುವರು ಪದದ ಅರ್ಥ ಯುದ್ಧ ಮಾಡುವವರು. ಎಸುಗೆ ಇದರ ಅರ್ಥ ಬಾಣ ಪ್ರಯೋಗ ಮಾಡು. ಬಾಣ ಪ್ರಯೋಗ ಮಾಡು. ಎಸುಗೆ ಇದರ ಅರ್ಥ ಬಾಣ ಪ್ರಯೋಗ ಮಾಡು.
ಸೈರಿಸು ಇದರ ಅರ್ಥ ತಡೆದುಕೊಳ್ಳು. ಸೈರಿಸು ತಡೆದುಕೊಳ್ಳು. ಆಪೆ ಸಮರ್ಥನಾಗುವೆ, ಸಮರ್ಥನಾಗುವೆ. ಆಪೆ ಪದದ ಅರ್ಥ ಸಮರ್ಥನಾಗುವೆ. ತೊರೆ ಇದರ ಅರ್ಥ ನದಿ ಹೊಳೆ. ತೊರೆ ನದಿ ಹೊಳೆ. ಮರೀಚಿ ಇದರ ಅರ್ಥ ಮೃಗಜಲ. ಮರೀಚಿ ಪದದ ಅರ್ಥ ಮೃಗಜಲ. ಈ ಮೃಗ ಮೃಗಜಲ ಅಂದರೆ ನೀರು ಎಂಬ ಭ್ರಮೆಯ ಒಂದು ಸೃಷ್ಟಿ, ಇದನ್ನು ನಾವು ಮೃಗಜಲ ಎನ್ನುತ್ತೇವೆ. ನೀರು ಎಂಬ ಭ್ರಮೆಯ ಸೃಷ್ಟಿಯನ್ನು ಮೃಗಜಲ ಎನ್ನುತ್ತೇವೆ. ಸೊ ಮೃಗಜಲ ಅಂದರೆ ಮರೀಚಿ. ಅರುಗೋಲ. ಅರುಗೋಲ ಪದದ ಅರ್ಥ ನಾವೇ ದೋಣಿ. ಅರುಗೋಲ ಪದದ ಅರ್ಥ ನಾವೇ ದೋಣಿ. ಉರಗ. ಉರಗ ಪದದ ಅರ್ಥ ಹಾವು. ಉರಗ ಹಾವು. ಕುಮಂತ್ರ. ಕುಮಂತ್ರ ಪದದ ಅರ್ಥ ಮೋಸದ ಆಲೋಚನೆ. ಕುಮಂತ್ರ ಮೋಸದ ಆಲೋಚನೆ. ದಂಡು ಇದರ ಅರ್ಥ ಸೈನ್ಯ. ದಂಡು ಪದದ ಅರ್ಥ ಸೈನ್ಯ. ಅಂಜು ಇದರ ಅರ್ಥ ಎದರು. ಅಂಜು ಪದದ ಅರ್ಥ ಎದರು. ವೆಗ್ಗಳ ಇದರ ಅರ್ಥ ಅತಿಯಾಗಿ. ವೆಗ್ಗಳ ಪದದ ಅರ್ಥ ಅತಿಯಾಗಿ. ಅಮ್ಮೆ ಇದರ ಅರ್ಥ ಸಾಧ್ಯವಿಲ್ಲ. ಅಮ್ಮೆ ಪದದ ಅರ್ಥ ಸಾಧ್ಯವಿಲ್ಲ. ವೈರಿ ಇದರ ಅರ್ಥ ಶತ್ರು. ವೈರಿ ಪದದ ಅರ್ಥ ಶತ್ರು. ವ್ಯೂಹ ಇದರ ಅರ್ಥ ಸೈನ್ಯವನ್ನು ಒಂದು ವಿಶಿಷ್ಟ ರೀತಿಯಲ್ಲಿ ನಿಲ್ಲಿಸುವ ಕ್ರಮವನ್ನು ವ್ಯೂಹ ಎನ್ನುತ್ತೇವೆ. ಸೈನ್ಯವನ್ನು ಒಂದು ವಿಶಿಷ್ಟ ರೀತಿಯಲ್ಲಿ ನಿಲ್ಲಿಸುವ ಕ್ರಮವನ್ನು ವ್ಯೂಹ ಎನ್ನುತ್ತೇವೆ. ಅಸದ ಇದರ ಅರ್ಥ ಅಸಾಧ್ಯ ಅಥವಾ ಅತಿಶಯ. ಅಸದ ಪದದ ಅರ್ಥ ಅಸಾಧ್ಯ ಅಥವಾ ಅತಿಶಯ. ಇಂದೂಧರ ಇದರ ಅರ್ಥ ಚಂದ್ರನನ್ನು ಧರಿಸಿರುವವ. ಚಂದ್ರನನ್ನು ಧರಿಸಿರುವವನ ಏನಂತ ಕರಿತೀವಿ? ಶಿವ ಎನ್ನುತ್ತೇವೆ. ಸೊ ಇಂದೂಧರ ಇನ್ನೊಂದು ಅರ್ಥ ಬಂದು ಶಿವ. ಇಂದೂಧರ ಎಂದರೆ ಚಂದ್ರನನ್ನು ಧರಿಸಿರುವವ ಅಥವಾ ಶಿವ ಎಂದರ್ಥ.
ಅಡಹಾಯಾದರು, ಅಡಯ ಅಡಹಾಯಾದರು ಎಂದರೆ ಮೇಲೆ ಬಿದ್ದು, ಮೇಲೆ ಬಿದ್ದು ಬಂದರು ಎಂದರ್ಥ. ಅಡಹಾಯಾದರು ಎಂದರೆ ಮೇಲೆ ಬಿದ್ದು ಬಂದರು ಎಂದರ್ಥ. ಸಮರ ಇದರ ಅರ್ಥ ಯುದ್ಧ. ಸಮರ ಇದರ ಅರ್ಥ ಯುದ್ಧ. ಬೆಮರು ಇದರ ಅರ್ಥ ಬೆವರು. ಬೆಮರು ಪದದ ಅರ್ಥ ಬೆವರು, ಸ್ವೆಟ್. ಹಿಮ ಇದರ ಅರ್ಥ ಚಳಿಗಾಲ ಅಥವಾ ಮಿನ್ ಮಂಜಿನ ಹನಿ. ಚಳಿಗಾಲ ಅಥವಾ ಮಂಜಿನ ಹನಿ. ಹಿಮ ಎಂದರೆ ಅರ್ಥ ಚಳಿಗಾಲ ಅಥವಾ ಮಂಜಿನ ಹನಿ. ಅಂಜು ಇದರ ಅರ್ಥ ಎದರು. ಅಂಜು ಪದದ ಅರ್ಥ ಎದರು. ಸೊ ಫ್ರೆಂಡ್ಸ್, ಇದು ಏಳನೇ ತರಗತಿಯ ಪದಗಳ ಅರ್ಥದ ಕೊನೆಯ ಭಾಗ ಆಗಿರುತ್ತೆ. ಸೊ ಏಳನೇ ತರಗತಿಯ ಪಠ್ಯದಲ್ಲಿರುವಂಥ ಅಷ್ಟು ಪದಗಳ ಅರ್ಥವನ್ನು ನಾನು ಈಗಾಗಲೇ part one, part two, part three videos ಏನು ಮಾಡಿದ್ದೀನಿ ಅದರಲ್ಲಿ ಅಷ್ಟು ಕವರ್ ಮಾಡಿದ್ದೀನಿ. ಇದು ಮುಂದುವರಿದ ಭಾಗವಾಗಿ ಪಾರ್ಟ್ ಫೋರ್ ವಿಡಿಯೋ ಆಗಿರುತ್ತೆ. ಸೊ ಆ ವಿಡಿಯೋಸ್ನ ನೋಡಿಲ್ಲ ಅಂದರೆ ಫಸ್ಟು ಅದನ್ನು ನೋಡ್ಕೊಂಡು ಬನ್ನಿ. ಅದು ಇಲ್ಲ ಅಂದ್ರೂ ಕೂಡ ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಾನು ಅದರ ಲಿಂಕ್ನ ಹಾಕಿರ್ತೀನಿ. ಸೊ ಅದನ್ನು ನೀವು ಬೇಕಿದ್ರೆ ರೆಫರ್ ಮಾಡ್ಕೋಬೋದು. ಸೊ ಇದು ನಾಲ್ಕನೇ ವಿಡಿಯೋ ಆಗಿರುತ್ತೆ. ಒಂದು, ಎರಡು, ಮೂರನೇ ಭಾಗವನ್ನು ಕೂಡ ನಾನು ಇದರ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ಅದನ್ನು ನೀವು ಬೇಕಿದ್ರೆ ರೆಫರ್ ಮಾಡ್ಕೋಬೋದು. ಸೊ ಅದರ ಜೊತೆಗೆ ನೀವು ಒಂದು ಸಬ್ಸ್ಕ್ರೈಬ್ ಮಾಡಿ ನಮಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ಯಾವುದೇ ರೀತಿ ಲಾಸ್ ಅಂತೂ ಆಗೋದಿಲ್ಲ, ಮತ್ತು ಅದಕ್ಕೆ ಯಾವುದೇ ರೀತಿ ವೆಚ್ಚನೂ ನಿಮಗೆ ಆಗೋದಿಲ್ಲ. ಎಲ್ಲ ಫ್ರೀ ಆಫ್ ಕಾಸ್ಟಲ್ಲಿರುತ್ತೆ. ವಿತ್ ಇನ್ನು ಒನ್ ಆರ್ ಟೂ ಸೆಕೆಂಡ್ಸಲ್ಲಿ ನೀವು ಒಂದು ಸಬ್ಸ್ಕ್ರೈಬ್ನ ಮಾಡಿ ನಮಗೆ ಸಪೋರ್ಟ್ ಮಾಡ್ಬೋದು. ಸೊ ಇದಕ್ಕೆ ನಾನು ಯಾವುದೇ ರೀತಿ ಫೀಸ್ ಆಗಲಿ ಏನನ್ನು ನಾನು ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಜಸ್ಟ್ ಒಂದು ಲೈಕ್, ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಮಾತ್ರ ಕೇಳ್ತೀನಿ. ಸುಮಾರು ಜನ ಒಂದು ವಿಡಿಯೋನ ಸುಮಾರು ಒಂದು ಐನೂರು ಸಾವಿರ ಜನ ವ್ಯೂವರ್ಸ್ ಇರ್ತಾರೆ, ಬಟ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರ್ತಾರೆ. ಸೊ ಪ್ಲೀಸ್ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋಸು ನಿಮಗೆ ಮನೇಲಿ ಓದ್ತಿರೋ ಮಕ್ಕಳಿಗಾಗಿರ್ಬೋದು, ನಾನು ಮೊದಲೇ ಇದಂತೆ ಯಾವುದಾದ್ರೂ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಿರೋ ಕಂಟೆಸ್ಟೆಂಟ್ಗೆ ತುಂಬ ಉಪಯುಕ್ತವಾದಂಥ ಒಂದು ಕಂಟೆಂಟ್ ಅಂದರೆ ಪದಗಳ ಅರ್ಥ. ಯಾವುದೇ ಎಕ್ಸಾಮ್ಸ್, ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಆರರಿಂದ ಹತ್ತನೇ ತರಗತಿವರೆಗೆ ಇರುವಂಥ ಪದಗಳ ಅರ್ಥವನ್ನೇ ಕೇಳಿರ್ತಾರೆ. ಸೊ ಅದನ್ನು ಬೇಕಿದ್ರೆ ನೀವು ಒಂದು ಸಾರಿ ಚೆಕ್ ಮಾಡಿ ಕೂಡ ನೋಡ್ಬೋದು. ಸೊ ಎಲ್ಲ ಬುಕ್ಸ್ನು ನಾವು ಒಂದು ಕಡೆ ಹೋಗುವಾಗ ಕ್ಯಾರಿ ಮಾಡೋಕ್ಕಾಗೋದಿಲ್ಲ ಅನ್ನೋ ಒಂದು ಉದ್ದೇಶದಿಂದ ಇದು ನಿಮಗೂ ಉಪಯೋಗ ಆಗ್ಬೋದು, ಉಪಯೋಗ ಆಗ್ಬೋದು ಅಲ್ಲ, ಹಾಗೇ ಆಗುತ್ತೆ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಸಪೋರ್ಟ್ ಮಾಡಿ.
ನೆಕ್ಸ್ಟ್ ಬಂದು ಅಂಜು ಇದರ ಅರ್ಥ ಎದರು. ಮಂಜು ಇದರ ಅರ್ಥ ಇಬ್ಬನಿ. ಮಂಜು ಪದದ ಅರ್ಥ ಇಬ್ಬನಿ. ಮೇಲುಗಾಳೆಗ, ಮೇಲುಗಾಳೆಗ ಪದದ ಅರ್ಥ ಸ್ಪರ್ಧಾತ್ಮಕವಾದ ಯುದ್ಧ. ಮೇಲುಗಾಳೆಗ ಪದದ ಅರ್ಥ ಸ್ಪರ್ಧಾತ್ಮಕವಾದ, ಹೆಲ್ದಿ ಫೈಟ್ ಅಂತೀವಲ್ಲ ಆ ಥರ ಸ್ಪರ್ಧಾತ್ಮಕವಾದ ಯುದ್ಧ. ಮೇಲುಗಾಳೆಗ ಪದದ ಅರ್ಥ ಸ್ಪರ್ಧಾತ್ಮಕವಾದ ಯುದ್ಧ. ದುಗುಡ ಇದರ ಅರ್ಥ ಚಿಂತೆ, ಆತಂಕ. ಚಿಂತೆ, ಆತಂಕ. ನಿಮ್ಮಡಿ ಆಲಿ, ನಿಮ್ಮಡಿ ಆಲಿ ಪದದ ಅರ್ಥ ನಿಮ್ಮ ಕಣ್ಣುಗಳಿಗೆ. ನಿಮ್ಮಡಿ ಆಲಿ ಪದದ ಅರ್ಥ ನಿಮ್ಮ ಕಣ್ಣುಗಳಿಗೆ. ಔತಣ ಇದರ ಅರ್ಥ ವಿಶೇಷ ಭೋಜನ. ಔತಣ ಪದದ ಅರ್ಥ ವಿಶೇಷ ಭೋಜನ. ಇಕ್ಕು ಇದರ ಅರ್ಥ ಇಡು ಅಥವಾ ಬಡಿಸು ಎಂದರ್ಥ. ಸರ್ವ್ ಮಾಡೋದು ಅಂತೀವಲ್ಲ ಅದು. ಇಕ್ಕು ಅಥವಾ ಇಡು ಅಥವಾ ಬಡಿಸು ಎಂದರ್ಥ. ವರಸಿ ಇದರ ಅರ್ಥ ನಾಶ ಮಾಡಿ. ವರಸಿ ಹಾಕು, ನಾಶ ಮಾಡಿ ಹಾಕು. ವರಸಿ ಪದದ ಅರ್ಥ ನಾಶ ಮಾಡಿ. ರಿಪುಬಲ, ರಿಪುಬಲ ಎಂದರೆ ವೈರಿಗಳ ಸೈನ್ಯ ಎಂದರ್ಥ. ರಿಪುಬಲದ ಅರ್ಥ ವೈರ್ಯ ವೈರಿಗಳ ಸೈನ್ಯ ಅಥವಾ ವೈರಿ ಸೈನ್ಯಕ್ಕೆ ರಿಪುಬಲ ಎಂದರ್ಥ. ಕಂಡಿಗೆಳೆ ಇದರ ಅರ್ಥ ನಾಶಪಡಿಸು. ಕಂಡಿಗೆಳೆ ಪದದ ಅರ್ಥ ನಾಶಪಡಿಸು. ಮೋಹರ ಇದರ ಅರ್ಥ ಸೈನ್ಯ. ಮೋಹರ ಪದದ ಅರ್ಥ ಸೈನ್ಯ. ನೇಮ ಇದರ ಅರ್ಥ ಅಪ್ಪಣೆ. ನೇಮ ಪದದ ಅರ್ಥ ಅಪ್ಪಣೆ. ಆಹವ ಇದರ ಅರ್ಥ ಯುದ್ಧ. ಆಹವ ಪದದ ಅರ್ಥ ಯುದ್ಧ. ಸೊ ಫ್ರೆಂಡ್ಸ್, ಇಲ್ಲಿಗೆ ಈ ಏಳನೇ ತರಗತಿಯ ಪದಗಳ ಅರ್ಥ ಆದಷ್ಟು ನಾನು ನಿಮಗೆ ಕಂಪ್ಲೀಟ್ ಮಾಡಿ ಕೊಟ್ಟಿದ್ದೇನೆ. ಸೊ ನಾನು ಮೊದಲೇ ಹೇಳ್ದಂಗೆ part one, part two, part three videos ನೀವಿನ್ನೂ ನೋಡಿಲ್ಲ ಅಂದರೆ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಅದು ನಿಮಗೆ ಪ್ಲೇ ಲಿಸ್ಟನ್ನು ನಾನು ಮಾಡಿ ಒಂದು ಕಡೆ ಹಾಕ್ತೀನಿ, ಅಥವಾ ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಆ ಮೂರು ವೀಡಿಯೋಸ್ನ ಲಿಂಕ್ನ ನಾನು ಶೇರ್ ಮಾಡಿರ್ತೀನಿ. ನೋಡಿ, ನೀವು ಅದನ್ನು ಲಿಂಕ್ನ ಯೂಸ್ ಮಾಡಿಕೊಂಡು ವೀಡಿಯೋಸ್ನ ನೋಡ್ಬೋದಾಗಿರುತ್ತೆ. ಸೊ ನೆಕ್ಸ್ಟ್ ಕ್ಲಾಸ್ ಬಂದು ನಂದು ಟೆಂತ್ದು ವಿರುದ್ಧ ಪದಗಳನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಈಗ ಸುಮಾರು ಜನ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ನೀವು ಈಗ ಸೆವೆಂತ್ದ ಯಾವ ಥರ ಮಾಡಿದ್ದೀರಾ ಅದೇ ಥರ ಸಿಕ್ಸ್ತದನ್ನು ಮಾಡಿ first, sixth, seventh, eighth, ninth, tenth ಆ ಥರ ಒಂದು ಸೀರೀಸಲ್ಲಿ ಮಾಡಿದ್ರೆ ನಮಗೂ ಉಪಯೋಗ ಆಗುತ್ತೆ ಅಂತ ಕೇಳಿದ್ದೀರ. ಸೊ ಅದರಿಂದ ನಾನು ನೆಕ್ಸ್ಟ್ ಬಂದು ಸಿಕ್ಸ್ತ್ ಪದಗಳ ಅರ್ಥವನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ನೆಕ್ಸ್ಟ್ ವಿಡಿಯೋ ಬಂದು ಸಿಕ್ಸ್ತ್ ಪದಗಳ ಅರ್ಥ ಆಗಿರುತ್ತೆ. ಸೊ ಇದೇ ಥರ ಉಪಯುಕ್ತವಾದ ಮಾಹಿತಿಗೆ ನಾನು ಈ ವಿಡಿಯೋದಲ್ಲಿ ಆಲ್ರೆಡಿ ನಿಮಗೆ ಮೂರು ಸಾರಿ ಕೇಳಿದ್ದೀನಿ. ಸೊ ಫಸ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ನಮಗೂ ಸಪೋರ್ಟ್ ಮಾಡಿ. Thank you, thank you all.